Welcome to Silver Screen 23 YouTube ಚಾನಲ್ಗೆ ದಿನೇಶು ಮತ್ತು ನಟರಾಜ್ ಅವರಿಗೆ ಸ್ವಾಗತ.
ನಮಸ್ಕಾರ ಸರ್,
ನಮಸ್ಕಾರ ಸರ್, ನಿಮಗೂ ಕೂಡ.
ನಮಸ್ಕಾರ ದಿನೇಶ್, ಹೇಗಿದ್ದೀರಿ? ನಟರಾಜ್ ಹೇಗಿದ್ದೀರಿ?
ತುಂಬ ಚೆನ್ನಾಗಿದೆ ಸರ್, ತಾವು ಹೇಗಿದ್ದೀರಾ ಸರ್?
ಫೈನ್, ಚೆನ್ನಾಗಿದೆ. ನೀವು ಹೇಗಿದ್ದೀರಿ?
ನಾವು ಸೂಪರ್ ಆಗಿದ್ದೀವಿ ಸರ್.
Very good. ಭಾಳ ದಿನಗಳಾಯಿತು ತಮ್ಮನ್ನು ಭೇಟಿ ಮಾಡಿ. ಇವತ್ತು ನಮ್ಮ ಸಿಲ್ವರ್ ಸ್ಕ್ರೀನ್ 23 ಯೂಟ್ಯೂಬ್ ಚಾನಲ್ಗೆ ಬಂದಿದ್ದೀರಿ, ಭಾಳ ಸಂತೋಷ ನಿಮ್ಮನ್ನು ಇಂಟರ್ವ್ಯೂ ಮಾಡ್ತಾ ಇರೋದು. ಸರ್ ಹೇಳಿ, ಹೇಗಿದೆ ನಿಮ್ಮ ವೃತ್ತಿ ಬದುಕು, ಹೆಂಗೆ ನಡೀತಾ ಇದೆ, ಹೇಗಿದ್ದೀರಿ?
ತುಂಬ ಚೆನ್ನಾಗಿ ನಡೀತಾ ಇದೆ ಸರ್, ದೇವ್ರ ದಯೆಯಿಂದ ಏನು ಸಮಸ್ಯೆ ಇಲ್ಲದೆ ನಡ್ಕೊಂಡು ಹೋಗ್ತಾ ಇದೆ.
Very good. ಈಗ ಏನು ಮಾಡ್ತಾ ಇದ್ದೀರಾ ಸರ್ ತಮ್ಮದು? ಮೇಯ್ನಾಗಿ ಈಗ ನಮಗೆ ಚಿತ್ರರಂಗಕ್ಕೆ ಅಂದರೆ ಫಸ್ಟ್ ನಾವು ನಮ್ಮ ಪ್ರೇಕ್ಷಕರಿಗೆ ತಿಳಿಸ್ಬೇಕಾಗಿರೋದು ಏನಪ್ಪ ಅಂದರೆ, ಈ ದಿನೇಶು ಮತ್ತು ನಟರಾಜ್ ಅವರು ಒಂಥರ ಅಕ್ಕಪಕ್ಕ ಇದ್ದಂಗೆ ಇಬ್ಬರು. ಅವ್ರನ್ನ ಬಿಟ್ಟು ಇವ್ರು ಇರಲ್ಲ, ಇವ್ರು ಬಿಟ್ಟು ಅವ್ರು ಇರಲ್ಲ, ನೆರಳಿದ್ದಂಗೆ.
ಹೌದು.
ಯಾರೋ ಒಬ್ರು ಮುಂದೆ ಹೋದರೆ ಹಿಂದೆ ಒಬ್ಬರು ಫಾಲೋ ಮಾಡ್ತಾ ಇರ್ತಾರೆ ಇವರಿಬ್ಬರು. ಆದರೂ ಭಾಳ ಸಂತೋಷ, ಇಬ್ಬರು ಸ್ನೇಹಿತರು ಒಟ್ಟಿಗೆ ಸೇರಿ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಚಿತ್ರರಂಗದಲ್ಲಿ ಹಲವಾರು ವಿಭಾಗಗಳಲ್ಲಿ ಕೆಲಸ ನಡೀತಾ ಇರಬೇಕಾಗತ್ತೆ. ಅದರಲ್ಲಿ ಪ್ರಮುಖವಾದ ವಿಭಾಗದಲ್ಲಿ ಇವರು ಒಂಥರ ವರ್ಕ್ ಮಾಡೋದು, ಪ್ರಮೋಷನ್ ಅನ್ನೋ ಇದರಲ್ಲಿ ವರ್ಕ್ ಮಾಡ್ತಾರೆ. ಜನಗಳಿಗೆ ಮುಟ್ಟಿಸೋ ಅಂಥ ಕೆಲಸ ಅದು. ವಾಲಂಟ್ರಿಯಾಗಿ ಇಬ್ಬರು ಎಷ್ಟು ಕಾಳಜಿ ವಹಿಸಿ ಕೆಲಸ ಮಾಡ್ತಾರೆ ಅಂದರೆ ಭಾಳ ಖುಷಿ ಆಗುತ್ತೆ. ನಾನು ನೋಡಿದ್ದೀನಿ ಇವರ ಕೆಲಸಗಳು, ಹಾಗಾಗಿ ಬನ್ನಿ ಒಂದು ಇಂಟ್ರ್ಯೂ ಮಾಡೋಣ ಅಂತೇಳಿ ನಾನೇ ಅವ್ರನ್ನ ಕರೆದು ಇವತ್ತು ನಮ್ಮ ಚಾನಲಲ್ಲಿ ಇಂಟ್ರ್ಯೂ ಮಾಡ್ತಾಯಿದ್ದೀನಿ. ಪ್ರಮೋಷನಲ್ಲಿ ಯಾವ್ಯಾವ ವಿಭಾಗ ಬರುತ್ತೆ ಅನ್ನೋದು ತಿಳಿಸ್ಕೊಡ್ಬೇಕಾಗತ್ತೆ. ಹೇಳಿ ದಿನೇಶ್, ಹೆಂಗೆ ಈಗ ನಿಮ್ಮದು ವರ್ಕ್ ಹೆಂಗೆ ಮಾಡ್ತೀರಾ ಈ ಸೆಗ್ಮೆಂಟಲ್ಲಿ, ಈ ಪ್ರಮೋಷನ್ ಅನ್ನೋ ಸೆಗ್ಮೆಂಟಲ್ಲಿ ನಿಮ್ಮ ಏನಕ್ಕೆ ಇದನ್ನು ಆಯ್ಕೆ ಮಾಡಿಕೊಟ್ರಿ ನೀವು?
ಸರ್, ಬೇಸಿಕ್ಲಿ ಈಗ ಇದಕ್ಕಿಂತ ಮುಂಚೆ ನಮಗೆ ನಮ್ಮ ಬಿ ಗಣಪತಿ ಸರ್ ಅವರು ಇಂಟರ್ವ್ಯೂ ಅವರ ಚಾನಲಲ್ಲಿ ಕೊಟ್ಟಿದ್ದರು. ಸೊ ಇದಾದ ನಂತರ ನಾವು ಎರಡನೇ ಬಾರಿ ನಾವು ಸಿಲ್ವರ್ ಸ್ಕ್ರೀನಲ್ಲಿ 23 ಅಂದರೆ ನಿಮ್ಮ ಒಂದು ಚಾನಲಲ್ಲಿ ಬಂದು ಕೂತ್ಕೊಂಡಿದ್ದು ತುಂಬ ಖುಷಿ ಇದೆ.
ಸಿಲ್ವರ್ ಸ್ಕ್ರೀನ್ 23 YouTube ಚಾನಲಲ್ಲಿ ಖುಷಿ ಇದೆ.
ನಮ್ಮಂಥ ಒಂದು ಆಫ್ಲೈನಲ್ಲಿ ಕೆಲಸ ಮಾಡೋರನ್ನ ಕರೆದು ಗುರುತಿಸಿ ನಮ್ಮನ್ನು ಮಾತಾಡ್ಸೋದೇ ಒಂದು ದೊಡ್ಡ ವಿಚಾರ. ಸೊ ಹಾಗಾಗಿ ನಮಗೆ ತುಂಬ ಖುಷಿ ಇದೆ ಸರ್ ಆ ವಿಚಾರದಲ್ಲಿ. ಆಮೇಲೆ ನಮ್ಮ ಕೆಲಸ ಕಾರ್ಯಗಳೆಲ್ಲ ಹೇಗಂದರೆ ಸರ್, ಬೇಸಿಕ್ಲಿ ನಾವು ಆಫ್ಲೈನಲ್ಲಿ ಕೆಲಸ ಮಾಡೋದು. ಈಗ ನೋಡಿ, ಈಗ ಟ್ರೋಲ್ ಪೇಜಸ್ಸು, ಆನ್ಲೈನು ಎಲ್ಲ ಒಂದು ಭಾಗದಲ್ಲೂ ಕೂಡ ಪ್ರಮೋಟರ್ಸ್ಗಳಿದ್ದಾರೆ. ಆ ಒಂದು ಭಾಗದಲ್ಲಿ ಪ್ರಮೋಟರ್ಸ್ ಇದ್ದಾರೆ ಅಂತಂದಾಗ ಒಂದು ಆಫ್ಲೈನಲ್ಲಿ. ಸೊ ನಮ್ಗೆ ಈಗ ನೋಡಿ ಎ ಕ್ಯಾಟಗರೀಸು, ಸೊ ಅವ್ರು ಬುಕ್ ಮ್ಯಾಚ್ ಶೋ ನೋಡ್ತಾರೆ, ಸೊ ಚೂಸ್ ಮಾಡ್ತಾರೆ, ನಾನು ಇವತ್ತು ಸಿನಿಮಾ ನೋಡಬೇಕು ಅಂತ ಚೂಸ್ ಮಾಡ್ತಾರೆ. ಈಗ ಬಿ, ಸಿ ಇಂಥ ಕ್ಯಾಟಗರೀಸ್ಗೆಲ್ಲ ನಾವು ಕೆಲವೊಂದು ಆಫ್ಲೈನಲ್ಲಿ ತೋರಿಸ್ಬೇಕಾಗತ್ತೆ. ಈಗ ನೋಡಿ, ಹೋಟೆಲ್ ಪ್ರಮೋಷನ್ಸ್ ಅಂತ ನಾವು ಮಾಡ್ಕೊಂಡಿದ್ದೀವಿ. ಒಂದು ಹೋಟೆಲಲ್ಲಿ ಸ್ಟ್ಯಾಂಡಿನ ಇಟ್ಟು ಒಂದು 2000 3000 ಜನ ಬಂದು ಕೂತ್ಕೊಂಡು ಹೋಗುವಂಥ ಜಾಗಗಳಲ್ಲಿ ಸ್ಟ್ಯಾಂಡೀಸ್ನ ಪ್ಲೇಸ್ಮೆಂಟ್ ಮಾಡ್ತೀವಿ. ಅದಾದ ನಂತರ ನಾವು BMTC ಬಸ್ಸಸ್ಗಳನ್ನ ಮಾಡ್ತೀವಿ, KSRTC ಬಸ್ಸಸ್ಗಳನ್ನ ಮಾಡ್ತೀವಿ. ಅದಾದ ನಂತರ ನಾವು ಆಫ್ಲೈನು ತುಂಬ ಮೇಜರಾಗಿ ಓಡ್ತಾ ಇರೋದಂದರೆ ಬೆಂಗಳೂರು ಮತ್ತು all over Karnataka auto branding. ಈಗ ಒಂದು ಸಿಗ್ನಲಲ್ಲಿ ಒಂದು ಆಟೋ ನಿಂತಿದೆ ಅಂದರೆ ಅದರಿಂದ ತುಂಬ ಯೂಸ್ ಇದೆ ಜನಗಳಿಗೆ. ಅದ್ರ ಹಿಂದೆ ಒಂದಿರೋ 150-200 ಜನ ಕೂಡ ಒಂದು ಪೋಸ್ಟರ್ಸ್ನ ನೋಡ್ತಾ ಇರ್ತಾರೆ. ಸರ್, ಯಾವುದೋ ಒಂದು ಡಿಸ್ಟಿಕಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಆ ಡಿಸ್ಟಿಕಲ್ಲಿ ಈಗ ಸಪೋಸ್ ನಾವು ದಾವಣಗೆರೆ ಅಂತಲೇ ತಿಳ್ಕೊಳ್ಳೋಣ. ಒಂದು ದಾವಣಗೆರೆ ಅನ್ನೋ ಒಂದು ಭಾಗದಲ್ಲಿ ನಾವು ಕೆಲಸ ಮಾಡ್ತಿದ್ದೀವಿ ಅಂದಾಗ ಎಲ್ಲೋ ಹೋಬಳಿ ವೈಸಿಂದನೋ ಇಲ್ಲ ತಾಲೂಕು ವೈಸಿಂದನೋ ಗಾಡಿಗಳು ಬಂದಾಗ ಎಲ್ಲೋ ನಮ್ಮ ಒಂದು ಚಿತ್ರದ ಒಂದು ಪ್ರಮೋಷನನ್ನು ಆ ಹಳ್ಳಿಲಿ ನಾವು ಹಮ್ಮಿಕೊಂಡೇ ಇರಲ್ಲ. ಬಟ್ ಎಲ್ಲೋ ಒಂದು 2-3 ಆಟೋಗಳು ಬಂದಿರುತ್ತೆ ಅಲ್ಲಿಂದ. ಸೊ ಆ ಇಡೀ ಊರಿಗೆ ಗೊತ್ತಾಗುತ್ತೆ ಒಂದು 3 ಪೋಸ್ಟರ್ಸ್ ಹೋದಾಗ. ಸೊ ಯಾವುದೋ ಒಂದು ಹಳ್ಳಿ, ಯಾವುದೋ ಒಂದು ಮೂಲೆ ಭಾಗದಲ್ಲಿರುವಂಥ ಹಳ್ಳಿಗೆ ನಮ್ಮ ಪೋಸ್ಟರ್ಸ್ಗಳು ಹೋಗಿ ತಿಳಿಸಿ ಹೇಳೋವಂಥ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದೇನು ಸರ್, ಬೇಸಿಕ್ ಪ್ರೆಸೆಂಟಾಗಿ ಈಗ ವರ್ಕು ತುಂಬ ಜನ ಇದ್ದಾರೆ ಸರ್ ಇಂಡಸ್ಟ್ರಿ ಮಾಡೋದಕ್ಕೆ. ಈಗ ನಮಗೆ ಗೊತ್ತಿರುವಂಥ ನಮ್ಮ ಜೊತೆ ಈ ಸ್ನೇಹಿತರುಗಳು ತುಂಬ ಜನ ವರ್ಕ್ ಇದ್ದಾರೆ. ಸೊ ನಾವು ಅವರವರ ವರ್ಕಲ್ಲಿ ಅವ್ರವ್ರು ತುಂಬ ಬ್ಯುಸಿ ಇದ್ದಾರೆ. ಬಟ್ ನಮ್ಮ ವರ್ಕ್ ನಾವು ಹೇಗೆ ಅಂದರೆ ಸರ್, ಈಗ ಒಬ್ಬ ಪ್ರೊಡ್ಯೂಸರ್ ನಮ್ಮನ್ನು ನಂಬಿ ವರ್ಕ್ ಕೊಡ್ತಾ ಇದ್ದಾರೆ ಅಂದಾಗ, ಸೊ ಅವರು ಒಂದು ಹೈ ಬಜೆಟಲ್ಲಿ ಮಾಡಿದಾರಾ, ಇಲ್ಲ ಒಂದು ಲೋ ಬಜೆಟಲ್ಲಿ ಮಾಡಿದಾರಾ, ಇಲ್ಲ ಅವರು ತುಂಬಾ ಕಷ್ಟಪಟ್ಟು ಆಲೋಚನೆಗಳನ್ನ ಮಾಡಿಕೊಂಡು ಈ ಭಾಗಕ್ಕೆ ನಾನು ಇಷ್ಟೇ ಖರ್ಚು ಮಾಡೋಕ್ಕಾಗೋದು, ಇಲ್ಲ ನನ್ನ ಕೈಲಿರೋದು ಇಷ್ಟೇ ಶಕ್ತಿ, ಇಲ್ಲ ನನ್ನ ಹತ್ರ ಒಂದಿಷ್ಟು ಅಮೌಂಟ್ ಇದೆ ನಾನು ನಿನಗೆ ಕೊಡ್ತೀನಿ, ನೀನು ಪ್ರಮೋಷನ್ ಮಾಡು, ಆ ಥರ ಹೇಳ್ತಾರೆ. ಸೊ ಈ ಥರ ನಾವು ಬರುವಂಥ ಹೊಸೊಬ್ರಿಗಾಗಲಿ, ಒಂದು ಬಜೆಟೆಡ್ ಸಿನಿಮಾಗಳಿಗಾಗಲಿ ಪ್ರತಿಯೊಬ್ಬರಿಗೂ ಕೂಡ ಸ್ಪಂದಿಸಿ ನಾವು ಕೆಲಸನ ನಾವು ಸ್ಟಾರ್ಟ್ ಮಾಡಿದ್ದು. ಪ್ರಮೋಷನ್ ಹ್ಯಾಂಡಲ್ ಮಾಡಿದ್ವಿ. ಒಂದು ಪ್ರೊಡ್ಯೂಸರ್ ಕಷ್ಟ ಏನಿದೆ, ಆಮೇಲೆ ಕಷ್ಟ ನೋವು ನಲಿವುಗಳೆಲ್ಲ ಏನಿದೆ ಪ್ರತಿಯೊಂದು ಕೂಡ ನಮ್ಮ ಹತ್ರ ಅವ್ರು ಹೇಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಡೆಪ್ತಾಗಿ ಅವ್ರು ಹೇಳ್ಕೊಂಡಾಗ ನಮಗೆ ಅನಿಸ್ತು, ಸೊ ನಿಜವಾಗ್ಲೂ ಒಂದು ಸಿನಿಮಾ ನಿರ್ಮಾಣ ಮಾಡೋದೆಷ್ಟು ಕಷ್ಟ ಇದೆ, ಅದನ್ನು ಜನಗಳಿಗೆ ತಲುಪಿಸೋದೆಷ್ಟು ಕಷ್ಟ ಇದೆ ಅಂತ ಅಂದಾಗ ನಾವು ಹೀಗೆ ಒಂದ್ಸರಿ ಒಬ್ರನ್ನ ಕೇಳ್ಕೊಂಡು ಹೋದಾಗ ಅಲ್ಲಿ ನಮಗೆ ಗೊತ್ತಾಗಿದ್ದ ವಿಚಾರ ಇದು. ಸೊ ನಾವೇ ಯಾಕೆ ಸ್ಟಾರ್ಟ್ ಮಾಡಬಾರ್ದು, ಬರುವಂಥ ಹೊಸ ಹೊಸ ಪ್ರತಿಭೆಗಳಿಗೆ ಯಾಕೆ ಸಪೋರ್ಟ್ ಮಾಡಬಾರ್ದು ಅನ್ನೋ ಒಂದು ಕಾರಣ ಇಟ್ಕೊಂಡು ನಾವು ಈ ಕೆಲಸನ ಸ್ಟಾರ್ಟ್ ಮಾಡಿದ್ವಿ ಸರ್. ಇಲ್ಲೇವರೆಗೂ ಒಂದು 300 ಚಿತ್ರ ಮಾಡಿದ್ವಿ. ನಮ್ಮ 300ನೇ ಚಿತ್ರ ಕೃಷ್ಣಂ ಪ್ರಣಯ ಸಖಿ, ಅದಾದಮೇಲೆ ಮಾಡಿದ್ದು ಭೈರಾದೇವಿ. ಸೊ ನಮಗೆ ಏನು ಅನ್ಸುತ್ತೆ ಅಂದರೆ ಸರ್, ಈಗ ನೋಡಿ ಎಲ್ಲೋ ಒಂದು ಕಡೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡ್ಬಂದು ನಮ್ಮನ್ನು ಗುರುತಿಸಿ ಕರೆದು ನಮಗೆ ಕೊಡ್ತಾ ಇದ್ದಾರೆ. ಈಗ ನೋಡಿ, ನಮಗೆ ನಿನ್ನೆ ಮೈಸೂರಿಗೆ ಕರೆದ್ರು, 50 ದಿವಸದ ಸಮಾರಂಭನ ಮಾಡಿದ್ರು. ನಮಗೆಲ್ಲ ಆ ಮೂಮೆಂಟನ್ನು ಕೊಟ್ಟಾಗ ನಮಗೆ ತುಂಬ ಖುಷಿ ಆಗುತ್ತೆ ಸರ್. ಎಲ್ಲೋ ಒಂದು ಕಡೆ ರೀಚ್ ಆಗ್ತಾ ಇದ್ದೀವಿ, ಜನಗಳಿಗೆ ಹತ್ರ ಆಗ್ತಾ ಇದ್ದೀವಿ, ಕೆಲಸಗಳಲ್ಲಿ ಇನ್ನೂ ಸಾಕಷ್ಟು ಬ್ಯುಸಿ ಆಗ್ತೀವೇನೋ ಅನ್ನೋ ಒಂದು ಮನೋಭಾವನೆ ನಮಗೆ ಸ್ಟಾರ್ಟ್ ಆಗಿದೆ ಸರ್.
ನಟರಾಜ್ ಅವ್ರು ಹೇಳಿ, ಈ ಕೆಲಸ ಏನಕ್ಕೆ ಆಯ್ಕೆ ಮಾಡ್ಕೊಂಡ್ರಿ ನೀವು ಚಿತ್ರರಂಗದ ಅಥವಾ?
ಆ್ಯಕ್ಚುಲಿ ನನಗೆ ಚಿತ್ರರಂಗ ಹೊಸದೇನಲ್ಲ ಸರ್. ನಾನು 2009ನೇ ಇಸ್ವಿನಲ್ಲಿ ಒಂದು ಸಿನಿಮಾ ಪತ್ರಿಕೆಯಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಸೊ ನಿಮಗೂ ಗೊತ್ತಿರ್ಬೋದು ಅನ್ಸುತ್ತೆ, ಚಿತ್ತಾರ ಅಂತ ಬಿ ಗಣಪತಿಯವರ ಪತ್ರಿಕೆ ಅದು. ಸೊ ಅದರಲ್ಲಿ ವರ್ಕ್ ಮಾಡ್ತಾ ಇದ್ದಾಗ ಒಂದು 10ರಿಂದ 12 ವರ್ಷ ಅಲ್ಲಿ ವರ್ಕ್ ಮಾಡಿದ್ದೆ ಸರ್. ಟೋಟಲಾಗಿ ಗಣಪತಿ ಸರ್ ಜೊತೆ ಒಡನಾಟ, ಸಾರಿ, 10ರಿಂದ 12 ವರ್ಷ ಗಣಪತಿ ಸರ್ ಜೊತೆ ಒಡನಾಟ ಇತ್ತು. ಸೊ ಪತ್ರಿಕೆಯಿಂದ ಹೊರಗಡೆ ಬಂದಾಗ ನನಗೆ ಆ ಕೆಲಸ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅನ್ನೋ ಥರ ನನಗೆ ಒಂದು ಫೀಲ್ ಸ್ಟಾರ್ಟ್ ಆಗ್ತಾ ಇತ್ತು. ಏನು ಮಾಡಬೇಕು ಅಂತ ಇದ್ದಾಗ ನನಗೆ ಏನು ಥಿಂಕ್ ಮಾಡ್ತಾ ಇರೋ ಏನು ಯೋಚನೆನೇ ಬರ್ತಿರ್ಲಿಲ್ಲ. ಏನು ಮಾಡಬೇಕು ಏನು ಮಾಡಬೇಕು ಅನ್ನೋ ಇದರಲ್ಲೇನೆ ಆ ಟೈಮಲ್ಲಿ ನಾನು ಯಾವುದೋ ಒಂದು ಬೇಕ್ರಿ ಏನೋ ನಡೆಸ್ಕೊಂಡಿದ್ದೆ ಸರ್, ಜೀವನಕ್ಕೆ ಏನಾದ್ರು ಮಾಡಬೇಕಲ್ಲ ಅಂತ. ಸೊ ಅವಾಗ ಸಿನಿಮಾ ಫೀಲ್ಡ್ ಮತ್ತೆ ನನಗೆ ಕೈ ಬಿಸಿ ಕರೀತು. ಸೊ ಅವಾಗ ಏನಾಯ್ತು, ನಾನು ಸಿನಿಮಾದು ಪ್ರಮೋಷನ್ ವಿಚಾರ ಅಂತ ಬಂದಾಗ ನಾವು ಅಲ್ಲಿ ಪ್ರೊಡಕ್ಷನ್ ಎಲ್ಲ ಹ್ಯಾಂಡಲ್ ಮಾಡಿದ್ವಲ್ಲ, ಆ ಪ್ರಮೋಷನ್ ವಿಚಾರಕ್ಕೆ ಬಂದಾಗ ನಾನು ಬೇರೆಯವ್ರ ಹತ್ರ ನಮ್ಮ ಸಿನಿಮಾದ ಪ್ರಮೋಷನ್ ವಿಚಾರಕ್ಕೆ ನಾನು ಕೇಳ್ಕೊಂಡು ಹೋದೆ. ಈಗ ಏನು ಆಟೋ ಪ್ರಮೋಷನ್ ಅಥವಾ ಬಸ್ ಬ್ರ್ಯಾಂಡಿಂಗ್ ಇದೇನೆಲ್ಲ ಮಾಡ್ತಾ ಇದೀವಲ್ಲ, ಬೇರೆಯವ್ರ ಹತ್ರ ಕೇಳ್ಕೊಂಡು ಹೋದಾಗ ಅವ್ರು ಏನು ಮಾಡಿದ್ರು, ಬೆಂಗಳೂರಿಗೆ ತುಂಬ ಹೈ ಬಜೆಟಲ್ಲಿ ನಮಗೆ ಕೊಟೇಶನ್ ಕೊಟ್ಟರು. ಮತ್ತೆ ಔಟ್ಸೈಡ್ಗೂ ಅಷ್ಟೇ, ಅದಕ್ಕಿಂತ ಡಬಲ್ ಕೊಟ್ಟರು. ಅವಾಗ ನಾವು ಯೋಚನೆ ಮಾಡಿದ್ದೇನಂತಂದ್ರೆ, ನಾನು ಪತ್ರಿಕೆ ಫೀಲ್ಡಲ್ಲಿ ಇದ್ದಿದ್ರಿಂದ ಒಂದು ಸ್ಮಾಲ್ ಬಜೆಟಲ್ಲಿ ಮಾಡುವಂಥ ಒಬ್ಬ ಪ್ರೊಡ್ಯೂಸರ್ಸ್ಗೆ ಎಷ್ಟೊಂದು ಬರ್ಡನ್ ಆಗ್ತಾ ಇದೆ, ಇವ್ರು ಕೊಡ್ತಾ ಇರೋ ಬಜೆಟ್ ಅಲ್ಲಿ ನೋಡಿದ್ರೆ ಎಷ್ಟು ಬರ್ಡನ್ ಆಗ್ತಾ ಇದೆ ಅಂತ ಯೋಚನೆ ಮಾಡಿ ನಾವೇ ಏನಕ್ಕೆ ಸ್ಟಾರ್ಟ್ ಮಾಡಬಾರ್ದು ಈ ಪ್ರಮೋಷನ್ ಅಂತ ನಾವು ಸ್ಟಾರ್ಟ್ ಮಾಡಿದ್ದು. ಆಗ ತುಂಬಾ ಕಡಿಮೆ ಬಜೆಟ್ ಅಲ್ಲಿ, ಅಂದ್ರೆ ತುಂಬಾ ಟ್ರಾನ್ಸ್ಪರೆನ್ಸಿಯಾಗಿ ನಾವು ವರ್ಕ್ ಮಾಡ್ಕೊಡ್ಬೇಕು ಅಂದ್ಕೊಂಡು ತುಂಬಾ ಕಡಿಮೆ ಬಜೆಟ್ ಅಲ್ಲಿ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ದು. ಈಗ ಪ್ರಚಾರದ ಕೆಲಸನ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಜರ್ನಿ ನಮಗೆ ಸ್ಟಾರ್ಟ್ ಆಯ್ತು ಸರ್. ಅಲ್ಲಿಂದ ಇಲ್ಲಿವರೆಗೂ ದಿನೇಶ್ ಅವರು ಹೇಳ್ದಂಗೆ 300 ಸಿನಿಮಾಗಳಿಗೆ ಪ್ರಮೋಷನ್ ಮಾಡ್ಕೊಂಡು ಬಂದಿದ್ದೀವಿ ಸರ್.
ಈಗ ನಿಮ್ಮಿಬ್ಬರ ಸಮ್ಮೇಳನ ಹೆಂಗಾಯ್ತು? ನೀವಿಬ್ಬರು ಹಿಂಗೆ ಅಂಟ್ಕೊಳಕ್ಕೆ ಏನು ಕಾರಣ?
ಅದೊಂದು ವಿಚಿತ್ರ ಕತೆ ಸರ್.
ವಿಚಿತ್ರ ಕತೆ ಅದು. ಇವರು ಏನಾಯ್ತು ಅಂದರೆ ಸರ್, ಇವ್ರದ್ದು ಒಂದು ಬೇಕ್ರಿ.
ಅದೇ ಹೇಳಿದ್ರಲ್ಲ ಸರ್, ಈಗ ಬೇಕ್ರಿ.
ಸೊ ಬೇಸಿಕ್ಲಿ ನಾನು ಆರ್ಟಿಸ್ಟ್ ಆಗಬೇಕಂತ ಬಂದಿದ್ದು. ಸೊ ಈಗಲೂ ಕೂಡ ಸಣ್ಣ ಪುಟ್ಟ ಚಿತ್ರಗಳಲ್ಲಿ ನಟನೆ ಮಾಡ್ತಾ ಇದ್ದೀನಿ. ಅದ್ರ ಜೊತೆ ಜೊತೆಗೆ ಏನಾಯಿತು, ಇವರು ಬೇಕ್ರಿ ಮಾಡ್ಕೊಂಡಾಗ ಅಲ್ಲಿ ನಾಗೇಶ್ ಅಂತ ಅವರು ನಮಗೆ ಸ್ನೇಹಿತರು ಪರಿಚಯ ಆದರು. ಸೊ ಅವ್ರಿಗೆ ಡೈರೆಕ್ಟ್ರು ತುಂಬ ಹತ್ರ ಪರಿಚಯ, ತುಂಬ ಚಿಕ್ಕ ವಯಸ್ಸಿಂದನೂ ಡೈರೆಕ್ಟರ್ನ ನೋಡ್ಕೊಂಬಂದಿದ್ದಾರಂತೆ ಅವರು, ನಾಗೇಶ್ ಅನ್ನೋರು.
ಆತ್ಮೀಯರು ಸರ್ ಅವರು, ನೋಡ್ಕೊಂಬಂದಿದ್ದು.
ಸೊ ಅವ್ರು ನನಗೆ ತುಂಬ ಪರಿಚಯ ಆದಮೇಲೆ ಅಲ್ಲಿ ದಿನ ನಾವು ಹೀಗೆ ಕೂತ್ಕೊಳ್ಳೋದು, ಮಾತಾಡೋದು, ಬೇರೆ ಬೇರೆ ಸಿನಿಮಾಗಳಿಗೆ ಹರಟೆ ಹೊಡೆಯೋದು, ಈ ಥರ ವಿಚಾರಗಳು ನಡೀತಾ ಇರಬೇಕಾದ್ರೆ ನಾನು ನನ್ನ ಪರ್ಸನಲ್ ವಿಚಾರಗಳನ್ನ ಹಂಚ್ಕೊಂಡೆ. ನಾನು ಈ ಥರ ಎಲ್ಲ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ, ಇವರು ಕೂಡ ಮುಂಚೆ ಪತ್ರಿಕೆಯಲ್ಲಿ ಇದ್ರು ಅಂತ ಹೇಳಿದ್ರು. ಸೊ ನಿಮ್ಗೆ ಯಾವ್ದಾದ್ರು ರೆಫರ್ ಸಿಗುತ್ತಾ, ಇಲ್ಲ ಏನಾದರೂ ನಿಮ್ಮ ಕೈಲಿ ಏನಾದರೂ ಆದರೆ ನನಗೆ ಹೆಲ್ಪ್ ಮಾಡಿ ಅಂತ. ನಮ್ಮ ಪರಿಸ್ಥಿತಿನೂ ಕೂಡ ತುಂಬ ಕೆಟ್ಟದಾಗಿತ್ತು ಆ ಟೈಮಲ್ಲಿ. ಸೊ ಅವಾಗ ಏನಾಯಿತು, ಹೀಗೆ ಮಾತಾಡ್ತಾ ಮಾತಾಡ್ತಾ ನಮ್ಮ ನಾಗೇಶಣ್ಣ ಅನ್ನೋರು ಒಂದು ದಿವಸ, ಇಲ್ಲ ದಿನೇಶ್ ಅವರೇ, ಈ ಥರ ಒಂದು ಸಿನಿಮಾ ಸ್ಟಾರ್ಟ್ ಆಗ್ತಾ ಇದೆ, ನನಗೆ ಗೊತ್ತಿರುವಂಥ ಹುಡುಗನೇ, ನೀವು ಯಾಕೆ ಅಲ್ಲಿ ಟ್ರೈ ಮಾಡಬಾರ್ದು ಸೊ ಅವರು ಕೃಪಾಸಾಗರ್ ಅಂತ ಡೈರೆಕ್ಟರ್ ಹೆಸರು. ಸೊ ಅವರನ್ನು ಮಾತ್ರ ನಾವು ಯಾವತ್ತೂ ಮರೆಯೋ ಹಾಗಿಲ್ಲ.
ಹೌದು ಸರ್.
ನಮ್ಮ ಬೆಸ್ಟ್ ಸಿನಿ ಜರ್ನಿಗೆ ನಮ್ಮನ್ನು ಪರಿಚಯಿಸಿದ್ದೇ ಅವರು.
ಮೇಯ್ನು
ಸೊ ಅವರು ಯಾವತ್ತೂ ನಾವು ಎಲ್ಲಿ ಫಸ್ಟು ಒಂದು ಅಂಬೆಗಾಲಿಟ್ಟು ಬರ್ತೀವಿ, ಅದನ್ನು ನಾವು ಯಾವತ್ತೂ ಕೊನೆವರೆಗೂ ನಾವು ಎಷ್ಟೇ ದೊಡ್ಡ ವ್ಯಕ್ತಿಗಳಾದರೂ ಕೂಡ ಅದನ್ನು ನಾವು ಮರಿಬಾರ್ದು. ಸೊ ಅವ್ರ ಮೇಲೆ ನಮಗೆ ಅಪಾರವಾದ ನಂಬಿಕೆ ಇದೆ, ಒಂದು ತುಂಬ ಪ್ರೀತಿ ಇದೆ.
ಒಂದು ಗೌರವ ಇದೆ, ನಂಬಿಕೆ, ಪ್ರೀತಿ.
ಸೊ ಇವತ್ತು ಅವರು ಸಿನಿಮಾದಲ್ಲಿ ಮತ್ತೆ ಬೇರೆ ಬೇರೆ ಪ್ಲಾನ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಸೊ ಅವರು ಕೂಡ ಒಳ್ಳೇದಾಗಲಿ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ. ಅದಾದ ನಂತರ ನಾವು ಕೂತ್ಕೊಂಡು ನಮ್ಮ ನಾಗೇಶಣ್ಣ ಅವರು ಕರ್ಕೊಂಡು ಹೋಗಿ ಒಂದ್ಸರಿ ಆಡಿಷನ್ ಕೊಟ್ಟರು. ಸೊ ಸರ್ ನನಗೆ, ಕೃಪಾಸಾಗರ್ ಸರ್ ನನಗೆ ಒಂದು ಪಾತ್ರ ಕೂಡ ಕೊಟ್ಟರು. ಒಂದು ತುಂಬ ಚಿಕ್ಕದಿದೆ, ನೀನು ಮಾಡು, ನೋಡೋಣ ಮುಂದೆ ಅಂತ ಅನ್ನೋ ಒಂದು ಮನೋಭಾವನೆ ಬಂತು. ಅದಾದಮೇಲೆ ನಾನು ಅವ್ರ ಜೊತೆ ಬೆರೆಯಕ್ಕೆ ಸ್ಟಾರ್ಟ್ ಮಾಡಿದೆ. ಅವ್ರ ಜೊತೆ ಬೆರೆಯಕ್ಕೆ ಸ್ಟಾರ್ಟ್ ಮಾಡಿದೆ, ಅರ್ಥ ಮಾಡಿಕೊಂಡ್ರು. ಅವ್ರ ಮನೆ ಮಗನ ಥರನೇ ಓಡಾಡ್ಕೊಂಡಿದ್ದೆ ನಾನು. ಅವಾಗ ಅವ್ರಿಗೆ ಏನು ಅನ್ನಿಸ್ತು ಅನ್ನೋ ಗೊತ್ತಿಲ್ಲ, ದಿನೇಶ ಈ ಕ್ಯಾರೆಕ್ಟರ್ ನೀನು ಮಾಡಬೇಡ, ಬೇರೆ ಯಾರಿಗೂ ನಾನು ಸಜೆಷನ್ ಮಾಡ್ತೀನಿ, ನಿನ್ಗೊಂದು ಲೆಂತಿ ಕ್ಯಾರೆಕ್ಟರ್ ಇದೆ ಮಾಡು ಅಂತ ಹೇಳ್ಬಿಟ್ಟು ಫಾರ್ the first time ಇಂಡಸ್ಟ್ರೀಲಿ villain ಆಗಿ ಕಾಣಿಸ್ಕೊಂಡಿದ್ದು ನಾನು ಸಾರ್ವಜನಿಕರಲ್ಲಿ ವಿನಂತಿ ನನ್ನ ಸಿನಿಮಾದಲ್ಲಿ. ಸೊ ಅವಾಗ ನಮ್ಮ ನಟರಾಜಣ್ಣ ಅವರು ಅಲ್ಲಿ ಎಲ್ಲ ನಾವು ಮುಂಚೆನೇ ಪರಿಚಯ ಆಗಿದ್ವಲ್ಲ, ನಾನೇನು ಮಾಡಿದೆ, ಇವರಿಗೆ ಐಡಿಯಾ ಇಲ್ಲ, ಬಟ್ ಅವ್ರ ಡೈರೆಕ್ಟ್ರು ಕೂಡ ಇವ್ರಿಗೆ ಮುಂಚೆನೇ ಪರಿಚಯ ಇದ್ರು ಕೂಡ, ಬಟ್ ಇವರಿಗೆ ಸಿನಿಮಾ ಒಳಗಡೆ ಬರೋ ಐಡಿಯಾ ಇಲ್ಲ. ಬಟ್ ನಾನೇನು ಮಾಡಿದೆ, ಈ ಥರ ನಟರಾಜಣ್ಣ ಹತ್ರ ಡಿಸ್ಕಷನ್ ಮಾಡ್ತಾ ಇದ್ದೆ ಒಂದು ದಿವಸ, ಇಲ್ಲ ಒಂದು ಇನ್ನೊಂದು ಕ್ಯಾರೆಕ್ಟರ್ ಇದೆ ನನ್ನ ಹತ್ರ ಹೇಳಿದ್ದಾರೆ, ನೀನು ಯಾಕೆ ಟ್ರೈ ಮಾಡಬಾರ್ದು, ಒಂದ್ಸರಿ ಅಣ್ಣನ ಕರ್ಕೊಂಬರ್ತೀನಿ ನಾನು ಅಂತ ಹೇಳಿದಾಗ, ಸೊ ಇವ್ರು ಪರಿಚಯ ಇದ್ದರು, ಬಟ್ ನಾನು ಅವರು ಬಂದು ಟೀ ಕಾಫಿ ಕುಡಿಯೋದು ಎಲ್ಲ ಮಾಡೋದೆಲ್ಲ ಮಾಡ್ತಾಯಿದ್ರು. ಆವಾಗ ನಾನು ಮೇಜರಾಗಿ ವಿಚಾರ ತಂದಿದ್ದು ನಾನು, ಅಂದರೆ ಇವ್ರ ಹತ್ರ ಹತ್ರ ತಗೊಂಬಂದಿದ್ದು, ಬಟ್ ಅವರು ಪರಿಚಯ ಇದ್ರು ಕೂಡ ಅವ್ರ ಹತ್ರ ಶೇರ್ ಮಾಡಿಲ್ಲ. ಅವ್ರಿಗೇನು ಅನ್ನಿಸ್ತೋ ಏನೋ, ಇಲ್ಲ ಇಲ್ಲ ಇವ್ರು ಆ್ಯಕ್ಟ್ ಮಾಡ್ತಾರೋ ಇಲ್ಲೋ ಅದು ಅವರಿಗೆ ಅನಿಸಿಲ್ಲ. ಸೊ ನನಗೆ ನನ್ನ ಹತ್ರ ಹೇಳಿದಾಗ ನಾನು ಬನ್ನಿ ಅಣ್ಣ ಅಂತ ಹೇಳ್ಬಿಟ್ಟು ಆ ನಂಬರ್ ತಗೊಂಡು ಮತ್ತು ಅವ್ರಿಗೆ ಡೈರೆಕ್ಟಾಗಿ ಮೀಟ್ ಮಾಡಿಸಿ, ಈ ಥರ ಒಂದು ಶೂಟ್ ಇದೆ. ಅವಾಗ ಇವ್ರು ಒಳಗಡೆ ಸಿನಿಮಾ ಒಳಗಡೆ ಎಂಟ್ರಿ ಕೊಡ್ತಿದ್ದಂಗೆ ಆಮೇಲೆ ಪ್ರತಿಯೊಂದು ಗೊತ್ತಾಯ್ತು ಅವ್ರಿಗೆ, ಈ ಥರ ಪತ್ರಿಕೆ ಫೀಲ್ಡಲ್ಲಿದ್ದೆ. ಆಮೇಲೆ ಒಂದು ಪ್ರತಿಯೊಂದನ್ನು ಕೂಡ ಒಂದು ಸಿನಿಮಾ ಹ್ಯಾಂಡಲ್ ಮಾಡೋದಕ್ಕೆ ಒಂದು ಒನ್ ಆಫ್ the manager ಥರ ಜೊತೆಯಲ್ಲಿ ಇದ್ದರು. ಅದಾದಮೇಲೆ ನಾವು ಕೂಡ ಈ ಹೋಟ್ಲ್ ಭಾಗದಲ್ಲಿ ಎಲ್ಲ ಮುಂಚೆ ಕೆಲಸ ಮಾಡಿರೋದ್ರಿಂದ ಇಬ್ಬರೂ ಕೂಡ ಚೂಸ್ ಮಾಡಿಬಿಟ್ರು ಅವರು. ಇಲ್ಲ ನೀವು ಪ್ರೊಡಕ್ಷನ್ನು ಇದ್ರ ಕಡೆ ಎಲ್ಲ ಹ್ಯಾಂಡಲ್ ಮಾಡ್ಕೊಳ್ಳಿ, ಈ ಕಡೆ ಅಡುಗೆ ಭಾಗ ಏನಿದೆ ಇಬ್ಬರು ಕೂಡ ನಾವು ಕೆಲಸ ಮಾಡಿರೋದ್ರಿಂದ ಇಬ್ಬರಿಗೆ ಕೊಟ್ಟರೆ ಬೆಸ್ಟ್ ಇರುತ್ತೆ. ಹೊರಗಡೆ ಸಾಂಗ್ ಶೂಟ್ಗೆಲ್ಲ ಹೋದಾಗೆಲ್ಲ ನಾವಿಬ್ಬರೇ ಕೂಡ ಒಂದು 75 ಜನಕ್ಕೆ ಅಡುಗೆ ಮಾಡ್ಕೊಡ ಹಾಕಿದ್ದೀವಿ.
ನಾವೇ ಇಬ್ರು ಸುಮಾರು ಇಡೀ ಟೀಮ್ಗೆ ನಾವು ಅಡುಗೆ ಬೇಯಿಸಿ ಹಾಕಿಬಿಟ್ಟಿದ್ದೀವಿ.
Very good.
Sir.
ತುಂಬ ತುಂಬ ಲಾಸ್ಟ್ ಮೂಮೆಂಟು.
ಹಾಂ ಸರ್.
ನಿಜವಾಗ್ಲೂ ನಾವು ನಮ್ಮ ಬಗ್ಗೆ ಹೇಳ್ಕೊಳ್ಳೋದಾದ್ರೆ ಅದೇ ಬೇಕ್ರಿ, ಅದೇ ರೋಡು ನಮ್ಮನ್ನ ಹೇಗೆ ನೋಡಿದೆ ಅಂದರೆ ಆ ಜನ, ಅಂದರೆ ಎಲ್ಲರೂ ಜೊತೆ ತುಂಬ ಚೆನ್ನಾಗಿರೋರೆ, ಅಲ್ಲಿ ಯಾರು ನಮಗೆ ಶತ್ರುಗಳೇ ಯಾರು ಇಲ್ಲ.
ತುಂಬ ತುಂಬ
ಬಟ್ ಆದರೆ ನಮ್ಗಳ ಲೈಫ್ ಏನಾಗುತ್ತೋ, ಸಿನಿಮಾ ಸಿನಿಮಾ ಅಂತ ಇದ್ದಾರೆ ಇವರೆಲ್ಲ ನಿಜವಾಗ್ಲೂ ಮುಂದುವರ್ಸ್ಕೊಂಡು ಹೋಗ್ತಾರ, ನಿಜವಾಗ್ಲೂ ಇವ್ರು ಏನಾದರೂ ಆಗ್ತಾರ ಅನ್ನೋ ಒಂದು ಇದಕ್ಕೆ ಅದೇ ಜಾಗದಲ್ಲಿ ಅದೇ ರೋಡಲ್ಲಿ ಇದೀವಿ.
ಆಮೇಲೆ ಇವರೆಲ್ಲ ಉದ್ಧಾರ ಆಗ್ತಾರ, ಮುಂದುವರ್ಸ್ಕೊಂಡು ಹೋಗ್ತಾರ. ಈಗ ಅದೇ ರೋಡಲ್ಲಿ ಆಫೀಸ್ ಸರ್
ಇವರು ಸುಂಕದಕಟ್ಟೆಯಲ್ಲಿದ್ದಾರೆ, ಅದೇ ರೋಡಲ್ಲಿ ನಮ್ದು ಆಫೀಸ್ ಕೂಡ ಇರೋದು.
ಆಫೀಸ್ ಮಾಡಿದ್ದೀವಿ ಈಗ ಸರ್.
ಸೊ ತುಂಬ ಚೆನ್ನಾಗಿದ್ದೀವಿ. ಕೆಲಸಗಳು ಬರ್ತಾ ಇದೆ, ಬರುವಂಥ ಹೊಸ ಹೊಸ ಚಿತ್ರಗಳಿಗೆ, ಹೊಸ ಪ್ರೊಡ್ಯೂಸರ್ಗಳಿಗೆ, ಆಮೇಲೆ ಡೈರೆಕ್ಟರ್ಗಳಿಗೆ ಒಂದು ಆಸೆ ಆಕಾಂಕ್ಷೆ ಇಟ್ಕೊಂಡು ಬರ್ತಾರೆ, ನಮ್ಮನ್ನು ನಂಬಿ ಕೆಲಸ ಕೊಡ್ತಾರೆ.
ಪ್ರೊಡ್ಯೂಸರ್ಸ್ಗಳಿಗೆ
ನಮ್ಮ ಕೆಲಸದಲ್ಲೂ ಅಷ್ಟೇ ತುಂಬ ಹಾನೆಸ್ಟಾಗಿ ನಾವು ಕೆಲಸನ ಮಾಡಿ ಕೊಡ್ತಾ ಇದ್ದೀವಿ ಸರ್.
ಕೆಲಸ ಮಾಡಿಕೊಡ್ತೀವಿ ಸರ್.
ನಿಮ್ಮದು ನಟರಾಜರ, ನಿಮ್ಮದು ಬೇಸಿಕ್ ಬೆಂಗಳೂರನಾ ಅಥವಾ ಇಲ್ಲಿ ನಿಮ್ಮ ಹುಟ್ಟಿ ಬೆಳೆದಿದೆ?
ಇಲ್ಲ ಸರ್, ನಮ್ಮದು ಬೇಸಿಕ್ ಬಂದ್ಬಿಟ್ಟು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ನಡುವನಹಳ್ಳಿ ಅಂತ ಒಂದು ಗ್ರಾಮ. ಸೊ ಅಲ್ಲಿಂದ ಬಂದಿದ್ದು.
ಬೆಂಗಳೂರು ಕಡೆಗೆ ಹೆಂಗೆ ಬಂದ್ರಿ ನೀವು ಅಲ್ಲಿಂದ?
ಸರ್. ಅಲ್ಲಿ ನೋಡಿ, ಚಿಕ್ಕ ಹುಡುಗರಲ್ಲಿದ್ದಾಗ ನಮ್ಮ ತಂದೆ ಯಾವಾಗಲೂ ಹೇಳೋರು, ನನಗೆ ತುಂಬ ಸಿನಿಮಾ ಹುಚ್ಚು. ಸಿನಿಮಾ ಹುಚ್ಚು ಅಂದರೆ ಸರ್, ಈಗ ಮೊದಲೆಲ್ಲ ಹಳ್ಳಿಗಳ ಕಡೆ ಈ ಗೌರಿ ಗಣೇಶ ಹಬ್ಬದ ಟೈಮ್ಗಳೆಲ್ಲ ಈ VCR ಅಂತ ಹಾಕೋರು, ಗೊತ್ತಿರ್ಬೋದು ತಮಗೂ ಕೂಡ. ಸೊ ಅದನ್ನ ಸುಮಾರು 10ರಿಂದ 12 ಕಿಲೋಮೀಟರ್ ದೂರದಲ್ಲಿ ಅದನ್ನ ಹಾಕ್ತಾ ಇದ್ರೆ ನೈಟ್ ಎಲ್ಲ ಕದ್ದು ಓಡೋದು, ಮನೆ ಬಿಟ್ಟು ಮನೆಯಿಂದ ಹೊರಗಡೆ ಹೋಗಿ ಸಿನಿಮಾ ನೋಡ್ತಾ ಇದ್ವಿ. ಮನೆಗೆ ಬೆಳಿಗ್ಗೆ ಬಂತಂದ್ರೆ ನಮ್ಮ ಅಪ್ಪ ಅಮ್ಮನ ಕೈಲಿ ಫುಲ್ಲು ಹೊಡ್ತಾ ತಿನ್ನೋದು. ನೀನ್ ಹೆಂಗಿದೀಯಾ ಅಂತಂದ್ರೆ ಸಿನಿಮಾ ನೋಡೋಕ್ಕೋಸ್ಕರ ಮನೆ ಮುಂದೆ ಹಾಕಿರ್ತಾರಲ್ಲ ಚಪ್ಪಲಿ ಕಲ್ಲು, ಅದನ್ನ ಬೇಕಾದ್ರೂ ನೀನು ಮಾರ್ಬಿಟ್ಟು ಹೋಗಿ ಸಿನಿಮಾ ನೋಡ್ತೀಯಾ ಅಂತಂತ ಯಾವಾಗಲೂ ಬೈತಾ ಇರೋದು. ದೇವರು ಕೊನೆಗೆ ಅದೇ ಫೀಲ್ಡ್ಗೆ ನನಗೆ ತಗೊಂಬಂದು ಹಾಕ್ಬಿಟ್ಟ ನನಗೆ ಅನ್ನೋದೊಂದು ಖುಷಿ ವಿಚಾರ ಆಗ್ತಾ ಇದೆ ಸರ್.
ನೀವು ಬೇಸಿಕ್ ಇಲ್ಲೇನಾ ದಿನೇಶ್ ಅವರ, ಬೆಂಗಳೂರು?
ಇಲ್ಲ ಸರ್, ನಮ್ಮದು ಉತ್ತರ karnataka ಅಂದರೆ ಸೇರುತ್ತೆ, ದಾವಣಗೆರೆ ಡಿಸ್ಟಿಕ್ಕು, ಚನ್ನಗಿರಿ ತಾಲೂಕು, ಕೃಷ್ಣಾಪುರ ಅನ್ನೋ ಒಂದು ಗ್ರಾಮದಿಂದ ಬಂದಿದ್ದೀನಿ. ಸೊ ನಮ್ಮೂರಿಗೆ ಕೃಷ್ಣಾಪುರ ಅನ್ನೋದಕ್ಕಿಂತ ಮುಂಚೆ ಫಸ್ಟ್ HG Hirevada ತಾಂಡ ಅಂತ ಒಂದು ಹೆಸರಿದೆ. ಸೊ ಅದನ್ನು ಅದೇ ಕಂಟಿನ್ಯೂ ಆಗಿದೆಯಾ ಇಲ್ಲ ಇದನ್ನೇನಾದ್ರು ಚೇಂಜ್ ಮಾಡೋ ನಿಟ್ಟಿನಲ್ಲಿ ಇದ್ದಾರಾ ಅನ್ನೋ ಗೊತ್ತಿಲ್ಲ. ಬಟ್ ಈಗ ತುಂಬ ಹತ್ರದಿಂದ ನಮಗೆ ಕೃಷ್ಣಾಪುರ ಅಂತ ಒಂದು ಮಾಡಬೇಕು ಅಂತ ಆಸೆ ಇದೆ. ಸೊ ಇದೇ ಫಸ್ಟ್ ಟೈಮ್ ನಮ್ಮೂರ ಬಗ್ಗೆ ನಾನೊಂದು ವಿಚಾರನ ತಿಳ್ಕೊಂಡು ಹೇಳ್ತಾ ಇರೋದು. ಇದಕ್ಕಿಂತ ಹಿಂದೆ ಅದೇ ಹೆಸರು ಇದೆ.
ಈಗ ಮುಂದೆ ನಿಮ್ಮ ಯೋಜನೆಗಳು ಏನು?
ಸರ್? ಯೋಜನೆಗಳಂತೇನಿಲ್ಲ, ಕೆಲಸ ಮಾಡ್ತಾ ಇದ್ದೀವಿ ಇಂಡಸ್ಟ್ರಿಲಿ. ಬಟ್ ವಿಷಯ ಏನಂದರೆ
ಒಂದು ಆನೆಸ್ಟ್ ಆಗಿ ಕೆಲಸ ಮಾಡಿಕೊಂಡು.
ನಮಗೆ ನಮ್ಮ ಡ್ರೀಮ್ ಫುಲ್ಫಿಲ್ ಮಾಡ್ಕೊಳಕ್ಕಾಗ್ತಾ ಇಲ್ಲ. ನಮ್ಮ ಡ್ರೀಮ್ ಅಂದರೆ ನಾವು ಆರ್ಟಿಸ್ಟ್ ಆಗಬೇಕು ಅಂತ ಬಂದಿದ್ದು, ಒಬ್ಬ ಚಿತ್ರನಟನಾಗಿ.
ಒಬ್ಬ ಚಿತ್ರನಟನಾಗಿ ಹಾಗೆ.
ಇಲ್ಲ ನಮ್ಮ ತಂದೆ ತಾಯಿಗೆ ನಮ್ಮದು ನಾನು ಹೇಗೆ ನಾನು ಆ್ಯಕ್ಟ್ ಮಾಡೋದಕ್ಕೆ ನನಗೆ ಅನ್ನಿಸ್ತು ಅಂತಂದರೆ, ನಾನು
ಅದು ನಿಮ್ಮ ಮನೆಗಳಲ್ಲೇನು ವಿರೋಧ ಇರಲಿಲ್ವಾ ಸಿನಿಮಾ ಮಾಡೋಕ್ಕೆ?
ಇಲ್ಲ ಸರ್, ನನಗೆ ವಿರೋಧ ಅಂತ ಏನಿರಲಿಲ್ಲ. ಬಟ್ ನಾನು ಬೇಸಿಕ್ಲಿ ಚೆನ್ನಾಗಿ ಓದಬೇಕು ಅಂತ ಅನ್ನೋದು ನಮ್ಮ ತಂದೆ ತಾಯಿಗಿತ್ತು. ಬಟ್ ಆದರೆ ನನಗೆ ಅದ್ರ ಕಡೆ ಓದೋದ್ರ ಕಡೆ ಒಲವೇ ಇಲ್ಲ ನನಗೆ. ಯಾವ್ದಾದ್ರು ಒಂದು ಸಿನಿಮಾ ನೋಡಿದ್ರೆ ಅದ್ರ ಸ್ಟೋರಿ ಬಗ್ಗೆ ಡಿಸ್ಕಷನ್ ಮಾಡೋದು ಹುಡುಗರ ಜೊತೆ, ಇಲ್ಲ ಏನಾದರೂ ಒಂದು ಮೂಮೆಂಟ್, ಏನಾದರೂ ಒಂದು ಸಣ್ಣ ಪುಟ್ಟ ಒಂದು ದೃಶ್ಯಗಳನ್ನ ನೋಡಿದ್ರೆ ಅದನ್ನು ಏನು ಅಳವಡಿಸ್ಕೊಡೋದು, ಈ ಥರ ಎಲ್ಲ ವಿಚಾರಗಳು ನಡೀತಾ ಇರಬೇಕಾದ್ರೆ ಒಂದು ದಿನ ಹೀಗೆ ಸ್ಟೇಜ್ ಮೇಲೆ ಒಂದು ಆ್ಯಕ್ಟ್ ಮಾಡೋವಂಥ ಒಂದು ಸನ್ನಿವೇಶಗಳು ಬಂತು. ಆಮೇಲೆ ಈ ಊರಲ್ಲಿ ಗಣಪತಿ ಹಬ್ಬಗಳೆಲ್ಲ ತುಂಬ ಜೋರಾಗಿ ನಡೆಯುತ್ತೆ ನಮ್ಮ ಕಡೆಗೆಲ್ಲ. ಈ ಸ್ಟೇಜ್ ನಾನು ಹತ್ತೋಕ್ಕೂ ಮುಂಚೆನೆ ಗಣಪತಿ ಹಬ್ಬಗಳಲ್ಲೆಲ್ಲ ನಾವೇ ಒಂದಿಷ್ಟು ಕ್ರಿಯೇಟ್ ಮಾಡೋದು. ಅಂದರೆ ಒಂದು ಈಗ ಹಿರಣ್ಯಕಶಿಪು ನಾಟಕ ಮಾಡೋಣ, ಭಕ್ತ ಪ್ರಹ್ಲಾದ ಆ ನಾಟಕಗಳನ್ನ ಕ್ರಿಯೇಟ್ ಮಾಡೋದು, ನಾನು ಪ್ರಹ್ಲಾದ ಆಗೋದು, ಇನ್ನೊಬ್ರು ಯಾರೋ ಇನ್ನೊಂದು ಆ್ಯಕ್ಟ್ ಮಾಡೋದು. ಸೊ ಈ ಥರ ಎಲ್ಲ ಒಂದು ನಾವು ಆ್ಯಕ್ಟ್ ಕ್ರಿಯೇಟ್ ಮಾಡ್ತಾ ಮಾಡ್ತಾ ಜನಗಳ ಮೈಂಡಲ್ಲಿ ನಮಗೆ ಸೇರ್ಕೊಂಡ್ಬಿಡುತ್ತೆ. ಅಂದರೆ ಏಯ್ ನೀನು ಏನೋ ಒಂದು ಮಾಡ್ತೀಯ, ನೀನು ಏನೋ ಒಂದು ಆಗ್ತೀಯ. ಅವಾಗ ನನಗೆ ಅನ್ನಿಸ್ತು, ನಾನು ಈ ಓದೋರ ಕಡೆ ನನಗೆ ಒಲವೇ ಇಲ್ಲ, ನಾನು ಇದರಲ್ಲೇ ಏನೋ ಒಂದು ಮಾಡಬೇಕು ಅಂತ. ಹೀಗೆ ಸರ್ ಜರ್ನಿ ಹೋಯಿತು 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 ಹೋಯಿತು, ನಮಗೂ ಬುದ್ಧಿ ಬಂತು, ನೈನ್ತ್ ಮುಗೀತು, SSLC ಆಯಿತು. ಅದಾದಮೇಲೆ ಟೋಟಲಾಗಿ ಅದ್ರ ಓದೋದ್ರ ಕಡೆ ಗಮನನೇ ಹೋಯಿತು. ಅಲ್ಲಿ ಒಂದಿಷ್ಟು ಫ್ಯಾಮಿಲಿ ಕಮಿಟ್ಮೆಂಟ್ಗಳು, ಒಂದಿಷ್ಟು ತುಂಬಾ ಒಂದು ಡಿಫಿಕಲ್ಟ್ ಲೈಫ್ನ ನೋಡ್ಕೊಂಡು ಬಂದಿರೋವಂಥವ್ರು. ಸೊ ಅದ್ರ ಮಧ್ಯೆ ಈ ಬೀದಿ ನಾಟಕಗಳು, ಆರ್ಕೆಸ್ಟ್ರಾ ಈ ಥರ ಎಲ್ಲ ಮಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಜನಗಳ ಮುಂದೆ ಹೋಗ್ಬಿಟ್ಟು ಮಾತಾಡೋದು, ಇಲ್ಲ ಬೇರೆಯವ್ರ ವಾಯ್ಸಲ್ಲಿ ಏನಾದರೂ ಒಂದು ಸ್ವಲ್ಪ ಇಮಿಟೇಷನ್ ಎಲ್ಲ ಮಾಡ್ತಾ ಇದ್ದೆ ನಾನು ಅವಾಗ. ಸೊ ಇವಾಗೆಲ್ಲ ಸ್ವಲ್ಪ ಕಡಿಮೆ, ಬಟ್ ಅದನ್ನು ನಾನು ಜಾಸ್ತಿ ಪ್ರಾಕ್ಟೀಸ್ ಮಾಡಲಿಲ್ಲ. ಈಗಲೂ ಕೆಲವು ವಾಯ್ಸ್ಗಳಲ್ಲಿ ಮಾತಾಡ್ತೀನಿ, ಬಟ್ ಪ್ರಿಪೇರ್ ಆಗಿ ನಾನೇನು ಬಂದಿಲ್ಲ ಇವತ್ತು. ಸೊ ಹಾಗಾಗಿ ಮಾಡ್ತಾ ಇರ್ಬೇಕಾದ್ರೆ ತಂದೆ ತಾಯಿ ಎಲ್ಲೋ ಒಂದು ಕಡೆ ನನ್ನ ಒಂದು ಪ್ರತಿಭೆನ ನೋಡ್ತಾರೆ ದೂರದಿಂದ, ನೀನು ಯಾಕೆ ಮಾಡಬಾರ್ದು, ಯಾಕೆ ಆಗಬಾರ್ದು ಅನ್ನೋದನ್ನು ತಂದೆನೇ ನನಗೆ ಒಂದ್ಸರಿ ಹೇಳ್ತಾರೆ, ಸಪೋರ್ಟ್ ಮಾಡ್ತಾರೆ. ಏನೋ ಒಂದು ನಿನ್ನಲ್ಲಿ ಏನೋ ಒಂದು ಕಲೆ ಇದೆ, ನೀನು ಯಾಕೆ ಮಾಡಬಾರ್ದು ಅಂತ. ಅವ್ರ ಬಾಯಲ್ಲಿ ಯಾವತ್ತು ಬಂತೋ ಅವತ್ತಿಂದ ನಾನು ಇವತ್ತಿನವರೆಗೂ ನಾನು ಚಿತ್ರರಂಗದಲ್ಲಿ ಬಂದೆ, ಜೀವನಕ್ಕೆ ಈ ಕೆಲಸಗಳನ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿಗೂ ಕೂಡ ನಮ್ಮ ನಿರ್ದೇಶಕರಿಗೆ, ನಮ್ಮ ಅನ್ನದಾತರಿಗೆ ನಾವು ಹೇಳೋದಿಷ್ಟೇ, ನಮ್ಮಂಥ ಕಲಾವಿದರನ್ನ ಗುರುತಿಸಿ. ಯಾಕಂದರೆ ನಾವು ಯಾವುದ್ರಲ್ಲಿ ಗುರುತಿಸ್ಕೊಂಡಿದ್ದೀವಿ ಅಂದರೆ, ಈಗ ಒಂದು ಆಟೋ ಪ್ರಚಾರ ಆಗಿರ್ಬೋದು, BMTC buses ಆಗಿರ್ಬೋದು, ಹೋಟೆಲ್ ಪ್ರಚಾರ, ಅಂದರೆ ಆಫ್ಲೈನಲ್ಲಿ ಗುರುತಿಸ್ಕೊಂಡಿದ್ದೀವಿ.
ಹೌದು
ಬಟ್ ಈ ಮೂಲಕ ನಾನು ನಿಮ್ಮ ಹತ್ರ ಏನು ಕೇಳ್ಕೊತೀನಿ ಅಂದರೆ, ನಾವು ಬೇಸಿಕ್ಲಿ ಅದೊಂದೇ ಕೆಲಸ ಮಾಡೋಕ್ಕೆ ಬಂದಿಲ್ಲ, ನಾವು ಆರ್ಟಿಸ್ಟ್ ಆಗಬೇಕು ಅಂತ ಬಂದಿರೋದು. ನಮ್ಮಲ್ಲಿರೋ ಒಬ್ಬರು ಕಲಾವಿದರನ್ನ ಗುರುತಿಸಿ ಒಂದು ಅವಕಾಶ ಕೊಡಿ ಅಂತ ಈ ಮುಖಾಂತರ ನಾನು ಕೇಳ್ಕೊತೀನಿ ಸರ್, ಅಷ್ಟೇ.
ಖಂಡಿತ. ನಟರಾಜ್ ಅವರೇ, ಈಗ ನೀವು ಆಫ್ಲೈನಿಂಗ್ ವರ್ಕ್ ಮಾಡ್ತಾಯಿದ್ದೀರಾ ಈಗ, ಅಂದರೆ ಆಟೋ ಅಥವಾ ಇದೆಲ್ಲ ಅಂಟ್ಸೋಕೆ ಹೋಗ್ತೀರಾ, ಹೆಂಗೆ ಚಾಲೆಂಜಿಂಗ್ ಹೆಂಗಿರುತ್ತೆ ವರ್ಕಲ್ಲಿ ಮಾಡೋಕ್ಕೆ ಹೋದಾಗ ನಿಮಗೆ?
ಸರ್ ಹೇಳಿ. ಹೌದು. ಇಲ್ಲ, ತುಂಬ ಚಾಲೆಂಜಿಂಗ್ ಆಗಿರುತ್ತೆ ಸರ್. ಅಂದರೆ ಪ್ರತಿಯೊಬ್ಬರು ಆಟೋದವರು ಒಂದೇ ಥರ ಇರೋದಿಲ್ಲ. ಕೆಲವ್ರಿಗೂ ರಫ್ ಅಂಡ್ ಟಫ್ ಇರ್ತಾರೆ, ಕೆಲವ್ರು ತುಂಬ ಸ್ಮೂತಾಗಿ ಮಾತಾಡ್ತಾರೆ. ಅವ್ರನ್ನೆಲ್ಲ ನಾವು ತುಂಬ ಆತ್ಮೀಯವಾಗಿ ಮಾತಾಡಿಸ್ಕೊಂಡು ಅವ್ರಿಗೆ ನಾವು ಕೆಲಸನ ಇದು ಮಾಡ್ಬೇಕು ಆ ಸಿನಿಮಾಗಳು. ಯಾಕಂದರೆ ಒಬ್ಬ ಪ್ರೊಡ್ಯೂಸರ್ ಆಗಿರೋರು ನಮ್ಮನ್ನು ನಂಬಿ ಒಂದು ಕೆಲಸ ಕೊಟ್ಟಿರ್ತಾರೆ ಅಂತಂದರೆ, ಒಂದು ಭಾಗದಲ್ಲಿ ಯಾವುದೋ ಒಂದು ಪ್ಲೇಸಲ್ಲಿ ಇಷ್ಟು ಪ್ಲೇಸ್ಗೆ ಇಷ್ಟು ಆಟೋಗಳಿಗೆ ಹಾಕ್ಲೇಬೇಕು ಅಂತ ಕೊಟ್ಟಿದ್ದಾಗ ನಾವು ಆ ಕೆಲಸನ ಪೂರ್ತಿಗೊಳಿಸಲೇಬೇಕಾಗಿರುತ್ತೆ. ಸೊ ಆವಾಗ ಏನಾಗುತ್ತೆ, ನಾವು ಆಟೋ ನಮ್ಮ ಚಾಲಕರನ್ನ ಪ್ರತಿಯೊಬ್ಬರನ್ನು ಕೂಡ ಒಂದು ಉತ್ತಮ ರೀತಿಯಲ್ಲಿ ನಾವು ಮಾತಾಡಿಸ್ಕೊಂಡು ಅವ್ರ ಜೊತೆ ಒಂದು ಫ್ರೆಂಡ್ಶಿಪ್ ಬೆಳೆಯೋ ಥರ ನಾವು ಮಾತಾಡಿಕೊಂಡು ಅವ್ರಿಗೆ ನಮ್ಮ ಕೆಲಸ, ನಮ್ಮ ಸಿನಿಮಾದ ಪ್ರಚಾರನ ನಾವು ಮಾಡ್ತೀವಿ ಸರ್. ಕೆಲವೊಂದು ಕಡೆ ಎಲ್ಲ ಆಟೋದವರು ಆ ಥರ ಕೆಲಸ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಒಬ್ಬೊಬ್ರು ತುಂಬ ರಫ್ ಅಂಡ್ ಟಫ್ ಆಗಿ ಮಾತಾಡ್ತಾರೆ. ನಾವು ಅದಕ್ಕೆಲ್ಲ ನಾವು ಇಲ್ಲ ಅಣ್ಣ ತಪ್ಪಾಯ್ತು ಬಿಡೋಣ ನಮ್ಮದೇ ಅಂತ ಈ ಥರದ್ದನ್ನು ಕೂಡ ಕೆಲವೊಂದು ಘಟನೆಗಳು ನಡೆದಿರುವಂಥದ್ದು ಇದೆ. ಸೊ ಆವಾಗ ನಾವೇ ಅವ್ರನ್ನ ತುಂಬ ಕೂಲಾಗಿ ಮಾತಾಡಿಕೊಂಡು ಮೇಂಟೈನ್ ಮಾಡೋ ಥರ ವರ್ಕ್ ಮಾಡಿದ್ವಿ ಸರ್.
ಈಗ ಸ್ಟಿಕ್ಕರಿಂಗ್ ಎಲ್ಲ ಅಂಟ್ಸೋಕೆ ಹೋಗ್ತೀರಾ, ಅಲ್ಲಿ ನೀವು ಹೋಗಿ ಅಂಟಿಸ್ತೀನಿ ಅಂದಟ್ಟಿಗೆ ಅವರು ಅಂಟಿಸಿ ಅಂತ ಹೇಳ್ತಾರಾ?
ಓಕೆ.
ಆ ಥರ
ಇಲ್ಲ ಸರ್, ನಾವೇನು ಮಾಡ್ತೀವಿ ಅಂದರೆ ಪ್ರತಿಯೊಂದು ಆಟೋದವ್ರಿಗೂ ಕೂಡ ಅವ್ರ ಮನೆಗೆ ಯೂಸ್ ಆಗುವಂಥದ್ದು ಅಥವಾ ನಮ್ಮ ಆಟೋ ಚಾಲಕರಿಗೆ ಏನಾದರೂ ಯೂಸ್ ಆಗುವಂಥದ್ದು ಕೆಲವೊಂದು ಗಿಫ್ಟ್ ಐಟಮ್ಸ್ಗಳನ್ನ ನಾವು ಅವ್ರಿಗೆ ಕೊಡ್ತೀವಿ. ಸೊ ಮನೆಗೆ ಅಂತಂತಂದ್ರೆ ಈಗ ಅವರಿಗೆ ಟಿಫಿನ್ ಬಾಕ್ಸ್ ಆಗಿರ್ಬೋದು, ಅಥವಾ ಯಾವಾಗಲೂ ಅವರಿಗೆ ನೀರು ಬೇಕೇ ಬೇಕಾಗುತ್ತೆ ಸರ್. ಆಟೋ ಓಡಿಸ್ತಾರೆ ನಮ್ಮ ಡ್ರೈವರ್ಗಳಿಗೆ ಕೊಡ್ತೀವಿ ಅಂದ್ರೆ ನಾವು ಒಂದು ಏನಾದರೂ ಒಂದು ಅವ್ರಿಗೆ ವರ್ತಿರೋಂಥದ್ದು ಒಂದು ಗಿಫ್ಟನ್ನ ಅವ್ರಿಗೆ ನಾವು ಕೊಡ್ತೀವಿ ಸರ್. ಸೊ ಆ ಗಿಫ್ಟ್ ಕೊಟ್ಟಾಗ ಏನಾಗುತ್ತೆ, ಅವ್ರಿಗೂ ಒಂದು ಖುಷಿ ಆಗುತ್ತೆ, ಏ ಇಂಥದ್ದೇನೋ ಒಂದು ಗಿಫ್ಟ್ ಕೊಟ್ಟಿದಾರಪ್ಪ, ನಾವು ಹಾಕ್ಸ್ಕೊಳೋಣ, ಸಿನಿಮಾನ ಪ್ರಚಾರ ಮಾಡೋಣ ಅಂತಂತಂದು ಹಾಕ್ಸ್ಕೊಂತಾರೆ. ಮತ್ತೆ ಇನ್ನ ಕೆಲವರು ನಮ್ಮ ಆಟೋ ಚಾಲಕರು ಏನಿದ್ದಾರೆ, ಕೆಲವೊಂದು ಸಿನಿಮಾ ಅಭಿಮಾನಿಗಳು ತುಂಬಾ ಜನ ಆಟೋ ಚಾಲಕರು ಇರ್ತಾರೆ ಸರ್. ಅವರು ಕೆಲವರು ಗಿಫ್ಟ್ ಕೊಡ್ತೀವಿ ಅಂದ್ರೆ ಏ ಪರವಾಗಿಲ್ಲ ಹಾಕಿ, ನಾವು ಸಿನಿಮಾ ನಮ್ಮಿಂದಾನೇ ಪ್ರಚಾರ ಮಾಡೋದು ಅಂದ್ಕೊಂಡು ಕೆಲವರು ಫ್ರೀಯಾಗೂ ಕೂಡ ಹಾಕ್ಸ್ಕೊಳ್ಳುವಂಥದ್ದು ಇದೆ. ಸೊ ಹಾಗಾಗಿ ಇದು ಮಾಡ್ಕೊಂಡು ಹೋಗ್ತೀವಿ ಸರ್.
ದಿನೇಶ್ ಅವರು, ಈಗ ಯಾವ ಯಾವ ಚಿತ್ರಗಳನ್ನ ಅಭಿನಯಿಸಿದ್ದೀರಾ ನೀವು?
ಸರ್, ಈಗ ಅದೇ ನಾನು ಹೇಳ್ದಲ್ಲ, ಫಸ್ಟ್ ಸಿನಿಮಾ, ಅದಾದ ನಂತರ ಒಂದು ಕಿರುಚಿತ್ರಗಳು ಅಂತ ಒಂದು 2-3 ಮಾಡಿದ್ದೀನಿ. ಈಗ ಒಂದು ನಾವೇ ಮಾಡಿರುವಂಥ ಒಂದು ಚಿತ್ರ ಇದೆ. ಸೊ ಅದರಲ್ಲಿ ನಡೀತಾ ಇದೆ ಸರ್, ಡಿಸ್ಕಷನ್ ನಡೀತಾ ಇದೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನಮ್ಮ ಸ್ನೇಹಿತರು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಡೋಣ ನಮಗೇನು ಸಿಗುತ್ತೆ ಅನ್ನೋದು ಅದರಲ್ಲಿ ಪಾತ್ರ. ನಿರ್ದೇಶಕರು ಕಾಲ್ ಮಾಡಿದ್ದಾರೆ, ಹೇಳಿದ್ದಾರೆ. ಒಂದೆರಡು ಮೂರು ಪಾತ್ರಗಳು ಕೂಡ ನನ್ನನ್ನು ಹುಡ್ಕೊಂಡು ಬಂದಿದೆ. ನೀವೇ ಮಾಡಿ ಒಂದು ಪ್ಲ್ಯಾನ್ ಮಾಡೋಣ ಅಂತ ಒಂದು ಖುಷಿ ವಿಚಾರನ ನನ್ನವರೆಗೂ ತಲುಪಿಸಿದ್ದಾರೆ. ಸೊ ಡಿಸ್ಕಷನ್ ನಡೀತಾ ಇರೋದ್ರಿಂದ ಏನೇನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ ಸರ್.
ಮತ್ತು ನಿರ್ಮಾಪಕರು ನಿಮ್ಮನ್ನು ಹೆಂಗೆ ಅಪ್ರೋಚ್ ಮಾಡೋದು? ನಿಮ್ಮ ನಂಬರ್ಗಳನ್ನ ಹೇಳ್ಕೊಳ್ಳಿ. ನಿರ್ಮಾಪಕರು ಇವತ್ತು ಕನ್ನಡ ಚಿತ್ರರಂಗ ಸಂಕಷ್ಟದಲ್ಲಿದೆ, ನೀವು ಒಂದು ಉತ್ತಮವಾದಂಥ ಕಾರ್ಯಗಳನ್ನು ಮಾಡ್ತಾಯಿದ್ದೀರಾ. ಹಾಗೇ ಒಂದು ಉಳಿತಾಯ ಆಗೋಂಗೆ ನಿರ್ಮಾಪಕರಿಗೆ ಬರ್ಡನ್ ಆಗ್ದಂಗೆ ನೀವು ಮಾಡ್ತಾ ಇರೋ ಕೆಲಸ ಉತ್ತಮ ಕೆಲಸ. ಸಿಲ್ವರ್ ಸ್ಕ್ರೀನ್ 23 ಯೂಟ್ಯೂಬ್ ಚಾನಲಿಂದ ಪ್ರತಿಯೊಬ್ಬ ನಿರ್ಮಾಪಕರು ನಟರಾಜು ಮತ್ತು ದಿನೇಶ್ ಅವ್ರನ್ನ ಭೇಟಿ ಮಾಡಲಿ, ಅವ್ರಿಗೆ ಕೆಲಸ ಕೊಡಲಿ. ಯಾಕಂದರೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಎಲ್ಲೋ ಅವರು ದುಡ್ಡಿಗಾಗಲಿ ಅದಕ್ಕಾಗಲಿ ಆಸೆ ಬಿದ್ದಂಥ ನಾವಂತೂ ನೋಡಿಲ್ಲ. ದಿನೇಶ್ ಆಗಲಿ ನಟರಾಜ್ ಅವ್ರನ್ನ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ.
ಹೌದು ಸರ್,
ಹಾಗಾಗಿ ನಾವು ಕೇಳ್ಕೊತಾ ಇದ್ದೀವಿ, ನಿಮ್ಮ ನಂಬರ್ಗಳನ್ನ ಶೇರ್ ಮಾಡ್ಕೋಬೋದು ಇಲ್ಲಿ.
ಖಂಡಿತ ಸರ್.
ನಿರ್ಮಾಪಕರು ನಿಮ್ಮನ್ನು ಭೇಟಿ ಮಾಡಲಿ, ನಿಮಗೆ ಅವಕಾಶಗಳು ಕೊಡಲಿ, ಸಿನಿಮಾ ನಟನೆ ಮಾಡೋಕ್ಕೂ ಅವಕಾಶ ಕೊಡಲಿ, ಹಾಗೂ ನಿಮ್ಮ ಕೆಲಸಕ್ಕೂ ಅವಕಾಶ ಮಾಡಿಕೊಡ್ಲಿ.
Thank you sir.
ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಲಿ. ನಿಮ್ಮ ನಂಬರ್ ಹೇಳಿ ದಿನೇಶ್ ಅವರೇ.
ಸರ್, ನನ್ನ ನಂಬರು 9980848936.
ಹಾಂ ಸರ್, ನನ್ನ ನಂಬರು 8147594080. ತುಂಬ ತುಂಬ ಧನ್ಯವಾದಗಳು ಸರ್. ಯಾಕೆಂದರೆ ನಮ್ಮ ಕೆಲಸನ ಗುರುತಿಸಿ ನಮಗೋಸ್ಕರ ಒಂದು ಚಿಕ್ಕದಾಗಿ ಒಂದು ಸಂದರ್ಶನ ಮಾಡಿಕೊಡ್ಲಿಕ್ಕೆ ನಮ್ಮ ಸಿಲ್ವರ್ ಸ್ಕ್ರೀನ್ 23 ಯೂಟ್ಯೂಬ್ ಚಾನಲ್ ಕಡೆಯಿಂದ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾವು ತುಂಬ ಖುಷಿ ಆಗ್ತಾ ಇದೆ ಸರ್.
ನಮ್ಮಂಥ ಒಂದು ಪ್ರತಿಭೆಗಳನ್ನ ಗುರುತಿಸೋದೇ ಈ ಕಾಲದಲ್ಲಿ ತುಂಬ ಕಷ್ಟ. ಅಂದರೆ ಎಲ್ಲೋ ಒಂದು ಕಡೆ ಎಲೆಮರೆಕಾಯಿ ಥರ ಕೆಲಸ ಮಾಡ್ತಿರ್ತೀವಿ ನಾವು. ಸೊ ನಮ್ಮನ್ನು ಕರ್ಕೊಂಬಂದು ಗುರುತಿಸಿ, ಬನ್ನಿ ನಿಮ್ಮ ಒಂದು ಕಷ್ಟಗಳು ಸುಖಗಳು ನಮ್ಮ ಜೊತೆ ಶೇರ್ ಮಾಡಿ ಅಂತ ನೀವೊಂದು ಯೂಟ್ಯೂಬ್ ಚಾನಲ್ ಮಾಡಿದ್ರೆ ಸಿಲ್ವರ್ ಸ್ಕ್ರೀನ್ 23. ಸೊ ಈ ಚಾನಲ್ಲು ದೊಡ್ಡ ಯಶಸ್ವಿ ಪಡೀಲಿ ಯೂಟ್ಯೂಬಲ್ಲಿ ಅಂತ ನಾನು ಈ ಮುಖಾಂತರ ದೇವರಲ್ಲಿ ಕೇಳ್ಕೊತೀನಿ. ಹಾಗೆಯೇ ಪ್ರತಿಯೊಬ್ಬರು ಕೂಡ ಈ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ.
ಹೌದು, ಸಬ್ಸ್ಕ್ರೈಬ್ ಮಾಡಿ. ಖಂಡಿತ.
ದಯವಿಟ್ಟು ಇಂಥ ಒಂದು ಪ್ರಯತ್ನ ಮಾಡಿರುವಂಥವ್ರಿಗೆ ನಾವೆಲ್ಲರೂ ಕೂಡ ಕನ್ನಡದ ಜನತೆ ಪ್ರತಿಯೊಬ್ಬರು ಕೂಡ ನಾವು ಸಪೋರ್ಟ್ ಮಾಡಬೇಕು. All the best Silver Screen 23 ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Silver screen 23. ಮತ್ತೆ ಇನ್ನೊಂದು ವಿಷಯ ಏನಂತಂದ್ರೆ, ಈ ಸಿಲ್ವರ್ ಸ್ಕ್ರೀನ್ 23 ಅನ್ನೋ ಒಂದು ಚಾನಲ್, ಯೂಟ್ಯೂಬ್ ಚಾನಲ್ ಬಂದು ಬಂದು ನಮ್ಮ ಚಿತ್ರರಂಗಕ್ಕೆ ರಿಲೇಟ್ ಆಗಿರೋದ್ರಿಂದ ಚಿತ್ರಪ್ರೇಮಿಗಳು ಆದಷ್ಟು ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ನೋಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಲಿಂಕ್ ಅನ್ನ ಶೇರ್ ಮಾಡಿ ಅಂತ ನಾವು ಈ ಚಾನಲ್ ಮುಖಾಂತರ ಕೇಳ್ಕೊತೀವಿ ಸರ್.
ಈಗ ತಾನೇ ಸ್ಟಾರ್ಟ್ ಆಗಿದೆ, ಮುಂದಿನ ದಿನಗಳಲ್ಲಿ ತುಂಬಾನೇ ಹೆಸರು ಮಾಡುತ್ತೆ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್.